ಕೆರಿಬ್ಯಾಟಿ ಶುರುವಾತ ಅಡ್ಕಿ ಎಲಿಯ ಹಾಕ್ಯಂಡು ತುಕ್ಕ ತುಕ್ಕ ಉಕ್ಕೆಂಡು ಪಂಜಿ ಎತ್ತಿ ಕಟ್ಕೆಂಡು ಚುರ್ಕು ಚುರ್ಕ.
ಎಲ್ರಿಗೂ ನಮಸ್ತೆ. ಬಂದಂತಹ ಎಲ್ಲ ಮಾಧ್ಯಮ ಮಿತ್ರರಿಗೆ ಸ್ಪೆಷಲ್ thanks. ಯಾಕೆಂದರೆ ಸಿನಿಮಾ ರಿಲೀಸ್ಗಿಂತ ಮುಂಚೆ ಪ್ರೆಸ್ ಮೀಟ್ ಕರೆಯೋದು ಒಂದು ಥರ, ಈಗ ಸಿನಿಮಾ ರಿಲೀಸಾಗಿ 50 ದಿವಸಗಳು ಕಳೀತು. ನಾನಿವತ್ತು ಎಲ್ಲೇ ಓಡಾಡಲಿ ಹತ್ತಾರು ಜನ ಗುರುತಿಸ್ತಾರೆ. ಅವೆಲ್ಲವನ್ನೂ ಮೀರಿ ನಿಮ್ಮ ಕೆರೆಬೇಟೆ ಸಿನಿಮಾ ತುಂಬ ಒಳ್ಳೆಯ ಒಂದು ಸಿನಿಮಾ, ಒಂದು ಒಳ್ಳೆಯ ಪ್ರಯತ್ನ ಮಾಡಿದ್ದೀರಾ ಅಂತ ಹೇಳಿ ಹತ್ತಾರು ಜನ ಒಂದು ಶಬಾಷ್ಗಿರಿ ಕೊಡ್ತಾರಲ್ಲ, ಅದು ಕೂಡ ಒಂದು ದೊಡ್ಡ ಗೆಲುವಿದ್ದಾಗೆ. ಆ ಒಂದು ಗೆಲುವು ಸದಾ ಒಂದಿಷ್ಟು ವರ್ಷನಾದರೂ ನೆನಪಿರಬೇಕು. ಯಾಕೆಂದರೆ ಒಂದು ಸಿನಿಮಾ ರಿಲೀಸ್ ಆದ ನಂತರ ಎಲ್ಲವೂ ಕೂಡ ದುಡ್ಡಲ್ಲೇ ಅಳೆಯೋದಕ್ಕಾಗಲ್ಲ. ಕೆಲವು ಭಾವನೆಗಳಿಂದ, ಕೆಲವು ಕ್ವಾಲಿಟಿಯಿಂದ, ಕೆಲವು ಗೆಲುವು ಅನ್ನೋದು ಸುಮಾರಷ್ಟು ಹಂತಗಳಲ್ಲಿ ಅಳೆಯುವಂಥ ಒಂದು ಪರಿಸ್ಥಿತಿ ಬರುತ್ತೆ. ಇವತ್ತು ನನ್ನದು ಒಂದು ಕ್ವಾಲಿಟಿ ಮೇಲೆ ಅಳೆದಂಥ ಸಿನಿಮಾ.
ಡೈರೆಕ್ಟರ್ ಒಬ್ಬ ಕನ್ಸು ಕಾಣ್ತಾನೆ, ಅದನ್ನ ನನ್ಸು ಮಾಡೋದು ಒಬ್ಬ ನಿರ್ಮಾಪಕ. ನನ್ನ 16 ವರ್ಷದ ಕನಸನ್ನ ನನ್ಸು ಮಾಡಿದ್ದು ಜನಮನ ಸಂಸ್ಥೆ. ಸೊ ಅದಕ್ಕೆ ನಾನು ತುಂಬ ಆಭಾರಿ, ದೊಡ್ಡ thanks ಹೇಳ್ತೇನೆ ಗೌರಿಶಂಕರ್ ಅವ್ರಿಗೆ ಮತ್ತು ನಿರ್ಮಾಪಕ ಜೈಶಂಕರ್ ಅವ್ರಿಗೆ.
ಈ ಟೀಮಲ್ಲಿ ವರ್ಕ್ ಮಾಡಿರೋದಕ್ಕೆ ನನಗೆ ಹೆಮ್ಮೆ ಮತ್ತು ಎರಡು ಖುಷಿನೂ ಕೂಡ ಇದೆ. ಒಬ್ಬಳು ಆರ್ಟಿಸ್ಟಾಗಿ ತುಂಬ ಕಲ್ತಿದ್ದೀನಿ ಆ್ಯಂಡ್ ಮುಂದೆನೂ ಹಾಗೆ ಕಲಿಬೇಕಂತ ಆಸೆ ಇದೆ. ಸೊ thank you ಮೊದಲನೇದಾಗಿ ಡೈರೆಕ್ಟರ್ ಆ್ಯಂಡ್ ಪ್ರೊಡಕ್ಷನ್ ಹೌಸಿಗೆ thank you.
Production house ಹಾಗೂ ನಮ್ಮ ಜನಮನ ನಿರ್ದೇಶಕರಾದಂತಹ ರಾಜ್ಗುರು ಅವರು ಹಾಗೂ ಗೌರಿಶಂಕರ್ ಅವ್ರಿಗೂ ಕೂಡ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ, ಒಂದು ಒಳ್ಳೆ ಪಾತ್ರನ ನನಗಾಗಿ ಕೊಟ್ಟದ್ದಕ್ಕೆ.
ನಾನು ಸುಮಾರು ಒಂದು 15-16 ವರ್ಷ ಇಂಡಸ್ಟ್ರಿಯಲ್ಲಿ ಇದ್ದೀನಿ. ಆದರೆ ಇದರಲ್ಲಿ ಒಂದು ಪಾತ್ರ ಮಾಡಿದ್ರಿಂದ ನಾನು ಆ ಪಾತ್ರದ ಮೂಲಕ ತುಂಬ ಜನ ಗುರುತಿಸ್ಕೊಂಡಿದ್ದೀನಿ. ಈ ಒಂದು ಅವಕಾಶವನ್ನು ಕೊಟ್ಟಂಥ ನಿರ್ಮಾಪಕರಿಗೂ ಮತ್ತು ನಿರ್ದೇಶಕರಿಗೂ ನಾನು thanks ಹೇಳ್ತೀನಿ. ಧನ್ಯವಾದ.
ಈಗ ಕನ್ನಡಕ್ಕೆ ಬೇಕಾಗಿರುವಂಥವ್ರು ಈ ಥರ ದಿಟ್ಟವಾಗಿ ನಿಂತ್ಕೊಳ್ಳೋಂಥ ಪ್ರೊಡ್ಯೂಸರ್ ನಮಗೆ ಬೇಕಾಗಿರೋದು. ಯಾವುದೇ ಥರದ ಫಿಲಮ್ಗಳು ಮಾಡಿದ್ರು ಪ್ರೊಡ್ಯೂಸರ್ ಗಟ್ಟಿಯಾಗಿದ್ದರೆ, ಅವರು ಪ್ಯಾಷನೇಟ್ ಆಗಿದ್ದರೆ ಮಾತ್ರ ಫಿಲಮ್ ಇಂಡಸ್ಟ್ರಿ ಮುಂದಕ್ಕೆ ಹೋಗುತ್ತೆ ಅನ್ನೋ ಒಂದು ಬಲವಾದ ನಂಬಿಕೆ ನನಗೆ.
ಹಾಗೆ ಇದೊಂದು ಒಳ್ಳೆ ಸಿನಿಮಾ ಅಂತ ಅನ್ಸ್ಕೊಂಡಿದೆ. ನನಗನ್ಸೋದು ಸಿನಿಮಾ ಸೋತಿರ್ಬೋದು, ಬಟ್ ಸತ್ತಿಲ್ಲ ಸಿನಿಮಾ, ಯಾವತ್ತೂ ಇದು ಬದುಕಿರುತ್ತೆ ಕೆರೆಬೇಟೆ ಅನ್ನೋ ಸಿನಿಮಾ.
ಸೊ ನಾವು ಮಾಡಿರೋ ಥಿಯೇಟ್ರಲ್ಲಿ ಮಾಡಿರೋ ಕೆರೆಬೇಟೆಗೆ ಮೀನು ಸಿಗದೇ ಇರಬಹುದು. ಬಹುಶಃ OTT ಅಥವಾ ನಮ್ಮ TVಯಲ್ಲಿ ಏನು ಕೆರೆಬೇಟೆ ಮಾಡ್ತೀವಿ, ಅಲ್ಲಿ ಮತ್ತೆ ನಮಗೆ ಗೆಲುವಾಗಲಿ ಅಂತ ಆಶಿಸ್ತಾ.
ದಿನದ ಸಂಭ್ರಮ ಇದು ಬಂದಿರೋದಕ್ಕೆ ಮುಖ್ಯವಾದ ಕಾರಣ ಏನಂದರೆ ಆ ಒಂದು ಬೋರ್ಡ್ಗೋಸ್ಕರ. 50 ಡೇಸ್ ಅನ್ನೋದು ಈ ಜನ್ರೇಷನ್ಲಿ ಇಲ್ಲವೇ ಇಲ್ಲ. ಎಲ್ಲಿ ನೋಡಿದ್ರು ಅತ್ಲಾಗ ಒಂದಿನ ಮಾರ್ನಿಂಗ್ ಶೋ ಆದ್ಮೇಲೆ ಮಧ್ಯಾಹ್ನ ಶೋಗೆ ಥಿಯೇಟ್ರಲ್ಲಿ ಜನ ಇರಲ್ಲ. ಅಥವಾ 50ನೇ ದಿನ ಅಂತ ಆಗಿದೆ ಅಂದರೆ ಅದು ಸಂಭ್ರಮಾಚರಣೆ. ಅದನ್ನು ಭಾಳ ಸಂತೋಷದಿಂದ ಅನುಭವಿಸ್ಬೇಕು ಗೌರಿ.
ವೈಯಕ್ತಿಕವಾಗಿ ನಾನು ಹೇಳಿದಂಗೆ ನನಗೆ ತುಂಬ ಇಷ್ಟವಾದಂಥ ಸಿನಿಮಾ. ಈ ಸಿನಿಮಾ ಕಮರ್ಷಿಯಲ್ ಆಗಿ ಕೂಡ ಗೆದ್ದಿದ್ರೆ ಗೌರಿಶಂಕರ್ಗಿಂತ ಜಾಸ್ತಿ ಖುಷಿ ನನಗಾಗಿರೋದು. ಯಾಕೆಂದರೆ ಆ ಸಿನಿಮಾ ನೋಡಿ ನನಗೆ ಅವ್ರಿಗಿಂತ ಜಾಸ್ತಿ ಖುಷಿಯಾಗಿತ್ತು.
ಇದು 6 ಮಂತ್ಸ್ ಆಯ್ತಲ್ವ, ಆಲ್ಮೋಸ್ಟ್ 5 ಮಂತ್ಸ್ ಆಗಿದೆ. 5 ಮಂತ್ಸಲ್ಲಿ ನೀವು ಕೌಂಟ್ ಮಾಡಿದ್ರೆ 5ರಿಂದ 6 ಸಿನಿಮಾ ಮಾತ್ರನೇ ಒಳ್ಳೆ ಸಿನಿಮಾ ಅಂತ ಹೇಳ್ಕೊಳ್ತೀರಲ್ಲ, ಆ 5 ಸಿನಿಮಾದಲ್ಲಿ ಇದು ಒಂದು ಸಿನಿಮಾವಾಗಿರುತ್ತೆ.
ಅವರು ನೊಂದ್ಕೊಂಡು ಅದರ ಬಗ್ಗೆ ಅವರು ಅಷ್ಟು ಬೇಸರ ಪಡ್ಕೊಂಡು ಗೆಲುವಾಗಿಲ್ಲ ಅನ್ನೋ ಒಂದು ಫೀಲಿಂಗ್ ಇರೋದ್ರಿಂದ ನಾವು ಇದು ಗೆದ್ದಿಲ್ಲ ಅನ್ನೋಷ್ಟು ಅವ್ರಿಗೆ ಎಷ್ಟು ನೋವಿದೆ ಅದಕ್ಕಿಂತ ಜಾಸ್ತಿ ನನಗಿದೆ. ಯಾಕಂದರೆ ಇಷ್ಟು ಸಂಪೂರ್ಣವಾಗಿ ಪರಿಪಕ್ವವಾಗಿ ಏನು ಬೇಕೋ ಒಬ್ಬ ಆಡಿಯನ್ಸ್ಗೆ ಇದ್ದಂಥ ಸಿನಿಮಾ, ಇದಕ್ಕೆ ಎಲ್ಲ ಪ್ರತಿಯೊಂದು ಕ್ಯಾಸ್ಟಿಂಗ್ ಆಗಲಿ, ನಿರ್ದೇಶನ ಆಗಲಿ, ಪ್ರೊಡಕ್ಷನ್ ಆಗಲಿ, ಪ್ರತಿಯೊಂದು ಅದಕ್ಕೇನು ಬೇಕೋ ಆ ಸಿನಿಮಾಗೆ ಕೊಟ್ಟಿದ್ದೀರ. ಇಡೀ ತಂಡ, ನಿಮ್ಮ ಇಡೀ ತಂಡ ಗೆದ್ದಿದೆ. ಇದು ನಾನು ಆ್ಯಸ್ ಅ ಏನೋ ಇಂಡಸ್ಟ್ರಿನಲ್ಲಿ ಒಬ್ಬ ಪ್ರೊಡ್ಯೂಸರ್ ಆಗಿ ಕೂಡ, ಒಬ್ಬ ರೆಗ್ಯುಲರ್ ಸಿನಿಮಾ ಪ್ರೇಕ್ಷಕನಾಗಿ ಕೂಡ ನಾನು ಅದನ್ನು ಎಂಡಾರ್ಸ್ ಮಾಡ್ತೀನಿ. ಜನ ಇದನ್ನು ಖಂಡಿತ OTT ಅಲ್ಲ, ನೀವು ಎಲ್ಲಿ ಬೇರೆ ಭಾಷೆ ಇನ್ನೊಂದು ಎಲ್ಲಿ ಮಾಡಿದ್ರು ಈ ಸಿನಿಮಾ ಹಿಟ್ಟಾಗುತ್ತೆ, ನೋಡೇ ನೋಡ್ತಾರೆ.
ಹೊಡಿ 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 ಸಿಟಿ ಹೊಡಿರ್ಯೋ, ಹಕ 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 ಕೇಕಿ ಹಾಕಿರ್ಯೋ, ಬ್ಯಾಟಿ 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 ಕೆರಿ ಬ್ಯಾಟಿರ್ಯೋ, ಸರ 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 ಮೀನು ಹಿಡೀರ್ಯೋ.
ಇದು.
ಹಳ್ಳಿ ಕಡಿಗೆ ಭಾರಿ ಭಾರಿ ಆರಾಮ್ ಕಣ, ಪ್ಯಾಟಿ ಕಡಿಗೆ ಒಂದ್ ನಮ್ನಿ ತಲ್ಲೋ ಮರಿಯ. ಹಳ್ಳಿ ಜನರ ಮನ್ಸು ಬೆಲ್ಲದ ಗಡ್ಗೆ ತರ, ಬೈತನಕ ದುಡಿತಾರೆ ಬಗ್ಸಿ ಮಯ್ಯ. ನಮಗೆ ಹಿರಿಕರು ಬಳುವಳಿ ಕೊಟ್ಟೋದ ಹಳೆಯ ಆಚರಣೆ ಬೇಕೇ ಬೇಕ್ರೋ.